ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಭಾಗ ಒಂದರಲ್ಲಿರುವಂತಹ ಪಾಠ ಸಾತ್ ಪಾಠ ಸಾತ್ ಬಂದರ್ ಭಾಟ್ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗೆ ಕೊನೆಯಲ್ಲಿ ಈ ಪಾಠದಲ್ಲಿ ಬರುವಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು ಕೂಡ ನಾನು ಹೇಳ್ತೇನೆ, ಎಲ್ಲರೂ ಕೂಡ ಬರೆದುಕೊಳ್ಳಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಪಾಠ ಏಕದಿಂದ ಪಾಠ ಛೇ ತನ ಒಂದರಿಂದ ಆರರವರೆಗೂ ಎಲ್ಲ ಪಾಠಗಳನ್ನು ಸಂಪೂರ್ಣ ವಿವರಣೆಯನ್ನು ಹಾಗೆ ಅದರ ನಂತರದಲ್ಲಿ ಬರುವಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ನಮ್ಮ ಒಂದು ಚಾನಲ್ನಲ್ಲಿ ನಾವು ಎಲ್ಲ ಪ್ರತಿ ಪಾಠದನ್ನು ನಾವು ನೋಡ್ತಾ ಬಂದಿದ್ದೇವೆ. ಯಾರಾದರೂ ಆ ವಿಡಿಯೋನ ನೋಡಿರಲಿಲ್ಲ ಅಂದರೆ ಎಂಟನೆಯ ತರಗತಿಯ ಪಾಠ ಏಕದಿಂದ ಪಾಠ ಛೇ ತನ ಆರೂ ಪಾಠಗಳ ವಿವರಣೆ, ಸಂಪೂರ್ಣ ವಿವರಣೆ ಮತ್ತು ಪ್ರಶ್ನೋತ್ತರಗಳನ್ನು ನಾನು ಬಿಡಿಸಿದ್ದೇನೆ. ಪ್ಲೀಸ್ ನಮ್ಮ ಚಾನಲ್ಗೆ ಹೋಗಿ ನೋಡಿ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸರಿ, ಈ ಪಾಠದ ವಿವರಣೆಯನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಪಾಠ ಸಾತ್ ಬಂದರ್ ಭಾಟ್. ಬಂದರ್ ಅಂದರೆ ಮಂಗ, ಹೌದಲ್ವಾ? ಬಂದರ್ ಅಂದ್ರೇನು? ಮಂಗ. ಬಾಟ್ ಅಂದರೆ ಹಂಚಿಕೆ, ಹಂಚುವುದು. ಮಂಗ ಯಾವ ರೀತಿ ಹಂಚಿಕೆಯನ್ನು ಮಾಡುತ್ತೆ ಅನ್ನೋದನ್ನು ನೋಡೋಣ. ಈ ಪಾಠದಿಂದ ಮಕ್ಕಳು ಏನನ್ನು ಕಲಿತಾರೆ ಅಂದರೆ, इस कविता के द्वारा बच्चे यह सीख सकते हैं कि दो व्यक्तियों के झगड़ने से तीसरे का लाभ होता है. ನೋಡಿ ಮಕ್ಕಳೇ, ನೀವೆಲ್ಲರೂ ಈಗ ಈಗಾಗಲೇ ಒಂದು ಕನ್ನಡದಲ್ಲಿ ಮಾತನ್ನು ಕೇಳಿರಬಹುದು, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಅನ್ನುವಂಥ ಒಂದು ನೀತಿಯನ್ನು ಈ ಪಾಠದಿಂದ ನಾವು ಕಲಿತೀವಿ, ಸರಿನಾ? ನೋಡಿ, ಮ್ಯಾವ್ ಮ್ಯಾವ್ ಬಿಲ್ಲಿ ಆಯಿ ಉಠಾ ಕಹಿ ಸೇ ರೋಟಿ ಲಾಯಿ, ತಭಿ ದೂಸರಿ ಬಿಲ್ಲಿ ಆಯಿ ಉಸ್ನೆ ಭಿ ಕುಚ್ ಅಕಡ್ ದಿಖಾಯಿ. ನೋಡಿ, ಮ್ಯಾವ್ ಮ್ಯಾವ್ ಅನ್ನುತ್ತಾ ಒಂದು ಬಿಲ್ಲಿ, ಬಿಲ್ಲಿ ಅಂದರೆ ಬೆಕ್ಕು, ಹೌದಲ್ವಾ? ಮ್ಯಾವ್ ಮ್ಯಾವ್ ಅಂತ ಒದರ್ತಾ ಒಂದು ಬೆಕ್ಕು ಬಂದಿತು. ಅದು ಒಂದು ರೊಟ್ಟಿಯನ್ನು ಎಲ್ಲಿಂದಲೋ ಒಂದು ಕೈಸೆ ಅಂದರೆ ಎಲ್ಲಿಂದಲೋ ಒಂದು ರೊಟ್ಟಿಯನ್ನು ಅದು ತೆಗೆದುಕೊಂಡು ಬಂತು. ಆಗ ಮತ್ತೊಂದು ಬೆಕ್ಕು, ದೂಸರಿ ಬಿಲ್ಲಿ ಅಲ್ಲಿಗೆ ಬಂದು ಅದು ಕೂಡ ಹೇಳಿತು, ಇದು ನನ್ನ ರೊಟ್ಟಿ, ಕುಚ್ ಅಕಡ್ ದಿಖಾಯಿ.
ಅಕ್ಕಡ ದಿಖಾಯಿ ಅಂದರೆ ಆ ಮತ್ತೊಂದು ಬೆಕ್ಕು ಬಂತಲ್ವ, ಅದು ಕೂಡ ತನ್ನ ಒಂದು ಗರ್ವವನ್ನು ತೋರಿಸಿತು, ಸೊಕ್ಕನ್ನು ತೋರಿಸಿತು. ಅಕ್ಕಡಂದ್ರೆ ಗರ್ವ, ಸೊಕ್ಕು ತೋರಿಸಿತು. ಆಗ ಎರಡೂ ಬೆಕ್ಕುಗಳು ಜಗಳ ಜಗಳವನ್ನು ಆರಂಭಿಸಿದವು, ಜಗಳ ಜಗಳಾಡಲಿಕ್ಕೆ ಆರಂಭ ಮಾಡಿದವು. ಅದು ನನ್ನ ರೊಟ್ಟಿ, ಅದು ನನ್ನ ರೊಟ್ಟಿ ಅಂತ. ಬೋಲಿ ಯಹ ತೋ ಮೇರಿ ರೋಟಿ ಚೀನ್ ಕೆ ಲಾಯಿ ತು ರಿ ಖೋಟಿ, ಮೇರಿ ರೋಟಿ ಮುಜ್ಕೋ they they ನಹಿ ತೋ ಮುಜ್ಸೆ ಜಗಳ ಲೇ ಲೇ. ನೋಡಿ, ಆ ಬೆಕ್ಕು ಏನು ಮಾಡ್ತು, ಮತ್ತೊಂದು ಬೆಕ್ಕು ಬಂದಿತ್ತಲ್ಲ, ಅದು ಏನಂತು, ಇದು ನನ್ನ ರೊಟ್ಟಿ ಇದೆ, ನೀ ಏನು ಮಾಡಿದಿ, ನನ್ನಿಂದ ಅದನ್ನು ಕಸಿದುಕೊಂಡು ಬಂದಿದ್ದಿ, ಅದು ನನ್ನ ರೊಟ್ಟಿ ಐತಿ, ನನಗದನ್ನು ಕೊಡು, ಇರಲಿಲ್ಲ ಅಂದರೆ ಏನು ಮಾಡು ನೀನು, ನನಗೆ ರೊಟ್ಟಿಯನ್ನು ಕೊಡು, ಇಲ್ಲ ಅಂದರೆ ನನ್ನ ಜೊತೆ ಜಗಳ, ನಾನು ಜಗಳ ತೆಗಿತೀನಿ, ಜಗಳ ಮಾಡ್ತೀನಿ ಅಂತ ಹೇಳ್ತದೆ ಅದು ಮತ್ತೊಂದು ಬೆಕ್ಕು. ಆಗ ಬಂದರ್ನೆ ದೇಖಾ ಯಹ ಜಗಡ ಲೇ ತರಾಜು ವಹ ವಹಾ ಅಡ ಬೋಲಾ ಜಗಡ ಠೀಕ್ ನಹಿ ಹೈ ಬಾಟ್ ಕೆ ಖಾನಾ ಬಾತ್ ಸಹಿ ಹೈ. ನೋಡಿ, ಇವರಿಬ್ಬರ ಜಗಳವನ್ನು ಇವರಿಬ್ಬರ ಜಗಳವನ್ನು ಯಾರು ನೋಡಿದರು? ಬಂದರ್. ಬಂದರ್ ಅಂದರೆ ಮಂಗ. ನೋಡಿ ಏನು ಮಾಡಿತದು, ತರಾಜು. ತರಾಜು ಅಂದರೆ ತಕ್ಕಡಿ, ತರಾಜು ಅಂದ್ರೇನು, ತಕ್ಕಡಿಯನ್ನು ತೆಗೆದುಕೊಂಡು ಬಂದಿತು. ಅಲ್ಲಿಗೆ ಬಂದು ನಿಂತುಕೊಂಡಿತು. ಅಡ ಅಂದರೆ ನಿಂತುಕೊಳ್ಳೋದು. ಬೋಲಾ ಏನಂತ ಹೇಳ್ತದು ಎರಡು ಬೆಕ್ಕುಗಳಿಗೆ, ಜಗಡ ಠೀಕ್ ನಹಿ ಹೈ, ಜಗಳಾಡೋ ಜಗಳಾಡೋದು, ಜಗಳ ಅಂದ್ರೇನು ಜಗಳ, ಜಗಳಾಡೋದು ಸರಿಯಲ್ಲ, ಹಂಚಿಕೊಂಡು ತಿನ್ನೋದೇ ಸರಿಯಾದಂಥ ಮಾತು ಅಂತ ಬೆಕ್ಕು ಬೆಕ್ಕುಗಳಿಗೆ, ಎರಡೂ ಬೆಕ್ಕುಗಳಿಗೆ ಮಂಗ ಬುದ್ಧಿಯನ್ನು ಹೇಳಿತು. ಹೇಳಿ ಏನು ಮಾಡ್ತದೆ ನೋಡಿ, ರೋಟಿ ಕೆ ದೋ ತುಕಡೆ ಟುಕಡೆ ಕರ್ಕೆ ಬಂದರ್ನೆ ಪಲಡೋ ಪರ್ ಧರ್ಕೆ ಅಧಿಕ ಜೋ ದೇಖಾ ಟುಕಡ ಖಾಯಾ ಬಡಾ ದೂಸರಾ ಉಸೇ ಚಬಾಯ. ನೋಡಿ, ರೊಟ್ಟಿಯನ್ನು ಮಂಗ ಏನು ಮಾಡ್ತದ, ತಂದಿರ್ತಕ್ಕಂಥ ತಕ್ಕಡಿಯಲ್ಲಿ ಎರಡೂ ತಟ್ಟೆಗಳಲ್ಲಿ, ಪಲಡೋ ಅಂದರೆ ತಟ್ಟೆಗಳು ಎರಡೂ ಕಡೆ ಇತ್ತಲ್ಲ, ಆ ಒಂದು ರೊಟ್ಟಿಯನ್ನು ಎರಡು ಭಾಗ ಮಾಡಿ ಎರಡೂ ಕಡೆ ಇಟ್ಟಿತು. ಇಟ್ಟಾಗ ನಂತರ ಏನು ಮಾಡ್ತು, ತೂಕವನ್ನು ಮಾಡಿದಾಗ ಯಾವ ಕಡೆ ಅಧಿಕ ಅಂದರೆ ಜಾಸ್ತಿ, ಯಾವ ಕಡೆ ಹೆಚ್ಚು ಭಾರ ಆಗ್ತದಲ್ಲ ಆ ತೂಕ ಆ ಒಂದು ರೊಟ್ಟಿಯನ್ನು ಮುರಿದು ತಾನೇ ತಿಂದು ತಿಂದಿತು. ಆಗ ಮತ್ತೊಂದು ಕಡೆ ಹೆಚ್ಚಾದಾಗ ಮತ್ತೆ ಅದನ್ನೇ ಮಾಡಿತು. ಅದನ್ನು ಅಗಿಯುತ್ತಾ, ಚಬಾಯ ಅಂದ್ರೇನು ಅಗಿಯುವುದು, ಅಗಿಯುತ್ತಾ ತಾನೇ ಏನು ಮಾಡಿತು ಮಂಗ, ಯಾವ ಕಡೆ ರೊಟ್ಟಿ ಹೆಚ್ಚಾಗುತ್ತಲ್ಲ ಭಾರ, ಅದನ್ನು ಏನು ಮಾಡಿತು, ಮುರಿದು ತಾನೇ ತಿಂದಿತು. ಹೀಗೆ ತಿಂತಾ ತಿಂತಾ ಏನು ಮಾಡಿತು ಕೊನೆಗೆ ನೋಡಿ, ರೋಟಿ ಥೋಡಿ ಶೇಷ ರಹಿ ಜಬ್ ಬಂದರ್ ಬೋಲಾ ಸುನ್ ಲೋ ಅಬ್ ತುಮ್ ಯಹ ಟುಕಡಾ ಮೇರಿ ಮಜದೂರಿ ಹುಯಿ ಕಾಮನಾ ಮೇರಿ ಪೂರಿ ಬಿಲ್ಲಿಯೋं के ಕುಚ್ ಹಾತ್ ನಾ ಆಯಾ ಝಗಡೆ ಮೇ ಥಾ ಸಭಿ ಗವಾಯ. ನೋಡಿ, ಹಾಗೆ ಯಾವ ಕಡೆ ಭಾಗದಲ್ಲಿ ಹೆಚ್ಚು ಬರುತ್ತಲ್ಲ ರೊಟ್ಟಿ ತುಕಡಿಯನ್ನು ಅದು ತೆಗೆದುಕೊಂಡು ತಿನ್ ತಿನ್ನಲಿಕ್ಕೆ ಆರಂಭ ಮಾಡಿತು ಮಂಗ. ಆಗ ಕೊನೆಗೆ ಏನಾಯ್ತಪ್ಪ ಅಂದ್ರೆ ಒಂದೇ ಒಂದು ಸ್ವಲ್ಪವೇ ತುಕಡಿ ರೊಟ್ಟಿಯ ಒಂದು ಭಾಗ ಉಳಿಯಿತು. ಸ್ವಲ್ಪವೇ ಉಳಿದಾಗ ಆಗ ಬೆಕ್ ಮಂಗ ಹೇಳ್ತದ ಏನಂತ, ಕೇಳಿರಿ, ಈಗ ಇದು ಉಳಿದಿರ್ತಕ್ಕಂಥ ರೊಟ್ಟಿಯ ತುಕಡಿ ನನ್ನದು, ಯಾಕಂದ್ರೆ ನಾನು ಬಂದು ಏನು ಮಾಡಿದ್ದೀನಿ ನಿಮಗೆ ಭಾಗ ಮಾಡಿಕೊಡಲಿಕ್ಕೆ ಬಂದಿದ್ದೀನಿ, ಅದಕ್ಕೋಸ್ಕರ ಇದು ನನ್ನ ನನಗೆ ನೀವು ಕೊಡಬೇಕಾದಂಥ ಮಜದೂರಿ. ಮಜದೂರಿ ಅಂದ್ರೆ ಹಣ, ಹಣದ ಬದಲಾಗಿ ಇಲ್ಲೇನಿದೆ ರೊಟ್ಟಿ ಇದೆ, ಅದನ್ನೇ ನಾನು ತೆಗೆದುಕೊಳ್ತೀನಿ ಅಂತ ಉಳಿದಿರ್ತಕ್ಕಂಥ ಸ್ವಲ್ಪವೇ ಸ್ವಲ್ಪ ರೊಟ್ಟಿಯನ್ನು ಕೂಡ ಏನು ಮಾಡಿತು ಅದು ತಾನೇ ತೆಗೆದುಕೊಂಡು ತಿಂದಿತು, ತನ್ನ ಆಸೆಯನ್ನು ಪೂರೈಸಿತು. ನೋಡಿರಿ, ಹುಯಿ ಕಾಮನ ಮೇರಿ ಪೂಯಿ, ಕಾಮನ ಅಂದ್ರೆ ಆಸೆ, ತನ್ನ ಇಚ್ಛೆಯನ್ನು ಅದು ಪೂರಿ ಮಾ ಪೂರ್ತಿ ಮಾಡಿಕೊಂಡಿತು ಮಂಗ. ಆಗ ಬೆಕ್ಕುಗಳಿಗೆ ಬಿಲ್ಲಿಯೋಕೆ ಕುಚ್ ಹಾತನಾಯ, ಬೆಕ್ಕುಗಳ ಕೈಗೆ ಸ್ವಲ್ಪವೂ ಉಳಿಲಿಲ್ಲ. ಝಗಡೆ ಮೇತಾ ಸಭಿ ಗವಾಯ. ನೋಡಿ, ಅವು ಈ ಜಗಳದಲ್ಲಿ ಎಲ್ಲವನ್ನು ಕಳೆದುಕೊಂಡವು. ನೋಡಿ, ಅವು ಎರಡೂ ಬೆಕ್ಕುಗಳು ಹಂಚಿಕೊಂಡು ತಿಂದಿದ್ರೆ ಏನಾಗ್ತಾ ಇತ್ತು, ಸ್ವಲ್ಪನಾದರೂ ತಿಂತಾ ಇದ್ವು. ಆದರೆ ಅವೆರಡೂ ಏನು ಮಾಡಿದ್ವು, ಜಗಳಾಡಲಿಕ್ಕೆ ಆರಂಭ ಮಾಡಿದವು. ಆಗ ಮೂರನೆಯವನಾದಂತಹ ಮಂಗ ಅಲ್ಲಿಗೆ ಬಂದು ಏನು ಮಾಡಿತು, ಇಬ್ಬರಿಗೂ ಕೂಡ ಒಂಚೂರೂ ಕೊಡಲಾರ್ದೆ ತಾನೇ ಎಲ್ಲವನ್ನು ಏನು ಮಾಡಿತು, ತಿಂದು ಬಿಟ್ಟಿತು. ಆಗ ಎರಡೂ ಬೆಕ್ಕುಗಳು ಎಲ್ಲವನ್ನು ಕಳೆದುಕೊಂಡು ನಿಂತವು. ಅರ್ಥ ಆಯ್ತಾ ಮಕ್ಕಳೇ? ಇಬ್ಬರ ಜಗಳ ಮೂರೇ ಮೂರನೆಯವರಿಗೆ ಲಾಭ. ಬಂದರ್ ಭಾಟ್. ಈ ಒಂದು ಪದ್ಯದಲ್ಲಿ ಬರುವಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು ನಾನು ಹೇಳ್ತಾ ಹೋಗಿದ್ದೇನೆ, ವಿವರಣೆಯನ್ನು ಮಾಡ್ತಾ ಇದ್ದಾಗ ಹೇಳ್ತಾ ಹೋಗಿದ್ದೇನೆ. ಆದರೂ ಕೂಡ ಕೊನೆಯಲ್ಲಿ ಮತ್ತೊಮ್ಮೆ ಅವುಗಳನ್ನು ಹೇಳ್ತೀನಿ, ಎಲ್ಲರೂ ಕೂಡ ಬರೆದುಕೊಳ್ಳಿ. ಪಾಠ ಸಾತ್ ಬಂದರ್ ಭಾಟ್. ಶಬ್ದಾರ್ಥ ಬಿಲ್ಲಿ ಬೆಕ್ಕು, ಅಕಡ್ ಸೊಕ್ಕು, ದಿಖಾಯಿ ತೋರಿಸು, ಚೀನ್ ಕಸಿದುಕೋ, ಖೋಟಿ ಕೆಟ್ಟವನು, ಜಗಡ ಜಗಳ, ಬಂದರ್ ಮಂಗ, ತರಾಜು ತೂಕ ಮಾಡುವ ಸಾಧನ ಅಥವಾ ತಕ್ಕಡಿ, ಬಾಟ್ ಹಂಚಿಕೆ, ಚಬಾಯ ಅರಿಯುವುದು, ಗವಾಯ ಕಳೆದುಕೋ, ಶೇಷ್ ಉಳಿದದ್ದು, ಮಜದೂರಿ ಪರಿಶ್ರಮಕ್ಕೆ ನೀಡುವ ಹಣ, ಕಾಮನ ಇಚ್ಛೆ ಅಥವಾ ಆಸೆ.
ಇನ್ನು ಲೇ ತೆಗೆದುಕೊಂಡು, ಅಡ ನಿಂತುಕೊಂಡು, ಪಲಡೋ ತಕ್ಕಡಿಯ ಎರಡೂ ಭಾಗದಲ್ಲಿರ್ತಕ್ಕಂಥ ತಟ್ಟೆಗಳು. ಇವೆಲ್ಲವುಗಳು ಬಂದರ್ ಬಾಟ್ನಲ್ಲಿ ಬರುವಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳಾಗಿವೆ. ಇವುಗಳನ್ನು ಎಲ್ಲರೂ ಕೂಡ ಬರೆದುಕೊಳ್ಳಿ. ಪಾಠದ ಸಂಪೂರ್ಣ ವಿವರಣೆಯನ್ನು ಅರ್ಥೈಸಿಕೊಳ್ಳಿ. ಪೂರ್ತಿ ವಿಡಿಯೋವನ್ನು ನೋಡಿ. Thanks for watching. ಧನ್ಯವಾದ.